ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲ ನಮ್ಮ ಕುಟುಂಬದವರು? ಹ್ಯಾಪಿ ಸಂಕ್ರಾಂತಿಗೆ ಶುಭಾಶಯಗಳು. ಬನ್ನಿ, ಅಡುಗೆ ಏನೇನ್ ಮಾಡಿದ್ದಾರೆ ನೋಡೋಣ. ಬನ್ನಿ ಗಾಯ್ಸ್, ನಾನು ಒಬ್ರನ್ನ ಪರಿಚಯ ತೋರಿಸ್ತೀನಿ. ಯಾರನ್ನ? ಬಾ ಪಾಪು, ತೋರಿಸ್ತೀನಿ ನಿನಗೆ. ಪಪ್ಪ, ಪಪ್ಪ.
ಏನು ಸಮಾಚಾರ? ಹಾಂ? ಏನಪ್ಪ ಸಮಾಚಾರ?
ಅಡ್ಗೆ ಟೇಸ್ಟ್ ಹೆಂಗಿದೆ ಬನ್ನಿ ಫ್ರೆಂಡ್ಸ್ ಕೇಳೋಣ.
ಬಾಪ ಬಾಪ. ಏನಪ್ಪ ಸಮಾಚಾರ? ಹಾಂ, ಏನು ಮಾಡಿಕೊಳ್ಳ? ಏನದ ಹೇಳ್ಬಿಡು ನೀನೇ.
ಹಪ್ಳ, ಮುದ್ದೆ, ಹಿಟ್ಟಿನ ಬೇಳೆ ಸಾರು, ಮತ್ತೆ ತುಪ್ಪ.
ಏನಪ್ಪ ಇದು?
ಮುದ್ದೆ.
ಮುದ್ದೆ ಅಲ್ಲ, ಅದು ಹಿಟ್ಟು.
ಹಿಟ್ಟು.
ಹ್ಞೂ.
ರೈಸು.
ಏನಮ್ಮ ಇದು? ಚಿತ್ರಾನ್ನ ಮೌ, ಚಿತ್ರಾನ್ನ. ಚಿತ್ರಾನ್ನ ತಾನೇ ಅದು? ಇನ್ನೇನಪ್ಪ ಅದು?
ಕುಷ್ಕ. ಕುಷ್ಕ.
ಕುಷ್ಕ. ಓ, ಏನಪ್ಪ ಹಬ್ಬದ ದಿವಸ ಕುಷ್ಕ ಏನ?
ಇಲ್ಲ ಪಪ್ಪ, ಮಮ್ಮ ಪಲಾವ್ ಮಾಡಕ್ ಕುಷ್ಕ ಮಾಡ್ಬಿಟ್ಟೈತೆ.
ಓ, ನಾಳೆ ಇನ್ನೇನೇನು ಮಾಡ್ಬಿಡ್ತಾಳೋ ಏನಪ್ಪ? ನಿಂದೇನಮ್ಮ? ಏನು ತಿಂದಮ್ಮ? ಆಯ್ತಮ್ಮ, ಏನು ತಿಂದೆ?
ನಮ್ಮ ಮನೆ ಹಬ್ಬದ ಪೂಜೆ ಈ ಥರ ಪೂಜೆ ಮಾಡಿದ್ರಿ. ನಿಮ್ಮ ಮನೇಲಿ ಯಾವ ಥರ ಪೂಜೆ ಮಾಡಿದ್ದೀರಾ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಹೊಸಕ್ಕೆಲ್ಲ ಪೂಜೆ ಮಾಡ್ತಾ ಇದ್ದೀರಿ. ನಿಮ್ಮನೆ ಯಾವ ಥರ ಪೂಜೆ ಮಾಡ್ತೀರಾ ಫ್ರೆಂಡ್ಸ್? ಈ ವಿಡಿಯೋ ಹೆಂಗೆ ಮಾಡ್ತಾ ಇದ್ದೀರಿ? ಹ್ಯಾಪಿ ಸಂಕ್ರಾಂತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.